ತಮ್ಮೆಲ್ಲರ ಅನುಮತಿ ಮೇರೆಗೆ ನೇಹಾಳಿಗೆ ನಮನ ಸಲ್ಲಿಸೋಣ. ಉಸಿರು ಪೂರ್ತಿ ಹೋದರೂ ಹೆಸರು ಪೂರ್ತಿ ಉಳಿದಿದೆ, ನಾಡ ಮುದ್ದು ಕೂಸಿಗೆ ನಲ್ಮೆ ನಮನ. ಉಸಿರು ಪೂರ್ತಿ ಹೋದಿದೆ, ನಾಡ ಮುದ್ದು ನೇಹಾಗೆ.
ಗುಡುಗುಡಿಸಲಿ. ಹೆಣ್ಣೆಂದರೆ ಕೇವಲ ಅಂಜಿಕೆ, ಹೆಣ್ಣೆಂದರೆ ಕೇವಲ ಅಂಜಿಕೆಯೋ, ಅಂತಹದೊಂದು ಹಳೆ ನಂಬಿಕೆಗೆ, ಅಂತಹದೊಂದು ಹಳೆ ನಂಬಿಕೆಗೆ ವ್ಯತಿರಿಕ್ತವೆಂಬಂತೆ ಭರವಸೆಯ ಬೆಳಕಾಗಿದ್ದೆ ನೀನೇಹ, ಭರವಸೆಯ ಬೆಳಕಾಗಿದ್ದೆ ನೀನೇಹ. ಹುಸಿಯಾಗಿಸಿ ಹೋಯ್ತಾ ನಿನ್ನ ಆ ನಂಬಿಕೆ, ಹುಸಿಯಾಗಿಸಿ ಹೋಯ್ತಾ ನಿನ್ನ ಆ ನಂಬಿಕೆ. ಮುದ್ದು ಮೊಗದ ಹೊಗರಿನ ನೇಹ, ಮುದ್ದು ಮೊಗದ ಹೊಗರಿನ ನೇಹ, ನಿನ್ನ ನರಳಾಟವ ನೋಡಲಾಗದೆ, ನಿನ್ನ ನರಳಾಟವ ನೋಡಲಾಗದೆ, ಬಿಸಿಯುಸಿರಿನ ಆರ್ತತೆ ಸಹಿಸಲಾರದೆ, ಬಿಸಿಯುಸಿರಿನ ಆರ್ತತೆ ಸಹಿಸಲಾರದೆ, ಹೃದಯ ಬಿರಿಯುತ್ತಿತ್ತು, ಹೃದಯ ನೋಯುತ್ತಿತ್ತು, ನನ್ನ ಹೃದಯ ಬಿರಿಯುತ್ತಿತ್ತು, ಹೃದಯವದು ನೋಯುತ್ತಿತ್ತು. ಆತ್ಮಬಲದ ಸುಳಿಯಲ್ಲಿ, ಆತ್ಮಬಲದ ಸುಳಿಯಲ್ಲಿ ಬಾಳ ಪಯಣದಲ್ಲಿ, ಆತ್ಮಬಲದ ಸುಳಿಯಲ್ಲಿ ಬಾಳ ಪಯಣದಲ್ಲಿ, ತನ್ನಾತ್ಮದ ಛಲದಲ್ಲಿ ಧೈರ್ಯವನ್ನೇ ಹಿಮಾಲಯವನ್ನಾಗಿಸಿ ಅಧೈರ್ಯವನ್ನೇ ಗೆದ್ದು ಬೀಗಿದ ನೇಹ, ಅಧೈರ್ಯವನ್ನೇ ಗೆದ್ದು ಬೀಗಿದ ನೇಹ, ಈ ನೆಲದಲ್ಲೇನಾದೆ ನೀನು, ಈ ನೆಲದಲ್ಲೇನಾದೆ, ಇಂದೇನಾದೆ. ಕಮರಿದವೆ ಕನಸುಗಳು, ಮುಗುಚಿದವೆ ಬಾಳ ಪಯಣಗಳು, ಕಮರಿದವೆ ಕನಸುಗಳು, ಮುಗುಚಿದವೆ ಬಾಳ ಪಯಣಗಳು, ಅಳುಕಿದವೆ ಅರಳುವ ಜೀವನಗಳು, ಅಳುಕಿದವೆ ಅರಳುವ ಜೀವನಗಳು, ನೊಂದವೆ ತಾಯಿಯ ಕರುಳ ಬಳ್ಳಿಗಳು.